ಕಾರ್ಮಿಕರು ದುಡಿಮೆಯಲ್ಲಿ ಹಣ ಉಳಿತಾಯ ಮಾಡಿ: ಶಾಸಕ ಎಚ್.ಕೆ. ಸುರೇಶ್ ಸಲಹೆ. ಬೇಲೂರು ತಾಲೂಕು ಆಡಳಿತ, ತಾಲೂಕು ಪಂಚಾಯ್ತಿ, ಕಾರ್ಮಿಕ ಇಲಾಖೆ, ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕ ಕಲ್ಯಾಣ ಮಂಡಳಿ ಬೆಂಗಳೂರು ಮತ್ತು ಅನಿಕೇತನ ಗ್ರಾಮೀಣ ನಗರ ಮತ್ತು ಶೈಕ್ಷಣಿಕಾಭಿವೃದ್ಧಿ ಸಂಸ್ಥೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ಬ್ರಿಡ್ಜ್ ಕೋರ್ಸ್ ಫಲಾನುಭವಿಗಳಿಗೆ ಪ್ರಮಾಣಪತ್ರ ಮತ್ತು ಸುರಕ್ಷತಾ ಕಿಟ್ಟುಗಳ ವಿತರಣೆ ಮತ್ತು ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಪಟ್ಟಣದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ಸ್ಥಳೀಯ ಶಾಸಕ ಹುಲ್ಲಳ್ಳಿ ಸುರೇಶ್ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಸಮಾಜದಲ್ಲಿ ಎಲ್ಲರ ಜೀವನದಲ್ಲಿ ಒಳ್ಳೆಯದನ್ನು ಬಯಸುವವರು ಕಾರ್ಮಿಕರು. ನಿಮ್ಮ ಮಕ್ಕಳು ವಿದ್ಯಾವಂತರಾಗಬೇಕು. ದೇಶದಲ್ಲಿ ಉತ್ತಮವಾಗಿ ವಿದ್ಯಾರ್ಜನೆ ಮಾಡಿ ಉತ್ತುಂಗ ಸ್ಥಾನದಲ್ಲಿರುವವರು ಕಾರ್ಮಿಕರ ಮಕ್ಕಳೇ. ನೀವು ಮಕ್ಕಳಿಗಾಗಿ ದುಡಿಮೆಯಲ್ಲಿ ಒಂದಿಷ್ಟು ಉಳಿತಾಯ ಮಾಡಿ. ಬೆಳಿಗ್ಗೆ ದುಡಿದು ಸಂಜೆ ಮದ್ಯದಂಗಡಿಗೆ ಟ್ಯಾಕ್ಸ್ ಕಟ್ಟುವಂತಹ ಕೆಲಸಕ್ಕೆ ಹೋಗಬೇಡಿ. ಮದ್ಯಪಾನದ ಬಗ್ಗೆ ಅರಿವು ಮೂಡುವಂತೆ ಪರೋಕ್ಷವಾಗಿ ಸಲಹೆ ನೀಡಿದರು. ಸರ್ಕಾರದಿಂದ ನೀಡುವ ಕಿಟ್ಗಳನ್ನು ತಮ್ಮ ವೃತ್ತಿಗೆ ಬಳಸಿಕೊಂಡರೆ ಆಗ ಮಾತ್ರ ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತದೆ. ಸರ್ಕಾರದಿಂದ ಬರುವ ಮೂಲಭೂತ ಸೌಲಭ್ಯಗಳನ್ನು ಪಡೆದುಕೊಳ್ಳಬೇಕು ಎಂದರು. ತಹಸೀಲ್ದಾರ್ ಹಾಗೂ ತಾಲೂಕು ದಂಡಾಧಿಕಾರಿ ಶ್ರೀಧರ್ ಕಂಕನವಾಡಿಯವರು ಮಾತನಾಡಿ, ಕಾರ್ಮಿಕರು ಸರ್ಕಾರದ ಸೌಲಭ್ಯಗಳನ್ನು ಸರಿಯಾಗಿ ಬಳಸಿಕೊಳ್ಳಬೇಕು. ಕೆಲವರು ಇದರ ಉಪಯೋಗದಿಂದ ವಂಚಿತರಾಗಿದ್ದಾರೆ. ಕಾರಣ ಅಸಂಘಟಿತ ಕಾರ್ಮಿಕ ವಲಯದಲ್ಲಿ ಗುರುತಿಸಿಕೊಂಡಿಲ್ಲ. ತಮ್ಮ ಬಗ್ಗೆ ಯಾವ ಸಂಘಟನೆಗಳು ನಿಮ್ಮ ನೆರವಿಗೆ ಬರುತ್ತಿಲ್ಲ. ಈ ಶ್ರಮ ಕಾರ್ಡ ನೋಂದಾವಣೆ ಮಾಡಿಕೊಳ್ಳಿ. ಇದರಿಂದ ಪಿಂಚಣಿ, ಇನ್ಸೂರೆನ್ಸ್, ವೈದ್ಯಕೀಯ ಸೌಲಭ್ಯ ಇನ್ನಿತರೆ ಮೂಲಭೂತ ಸೌಲಭ್ಯಗಳನ್ನು ಪಡೆಯಬಹುದು ಎಂದರು. ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆ ಅಧಿಕಾರಿ ವಿಜಯ್ ಕುಮಾರ್, ಅನಿಕೇತನ ಗ್ರಾಮೀಣ ನಗರ ಮತ್ತು ಶೈಕ್ಷಣಿಕಾಭಿವೃದ್ಧಿ ಸಂಸ್ಥೆ ಮುಖ್ಯಸ್ಥ ಹರ್ಷವರ್ಧನ್ ಸೇರಿದಂತೆ ವಿವಿಧ ಸಂಘ ಸಂಸ್ಥೆ ಮುಖಂಡರುಗಳು ಇದ್ದರು. ವರದಿ ವಿನೋದ್, SP9 news, Belur.
ಅವರ ಜೀವನ ಪಾವನವಾಗಲಿ ಅಂತಕ್ಕಂಥದ್ದನ್ನ ನಾವು ಆಶಿಸಬೇಕು. ಹಾಗಾಗಿ ಈ ಕಾರ್ಯಕ್ರಮವನ್ನ ಇಲ್ಲಿ ಇದೇ ಕಲ್ಯಾಣ ಮಂಟಪದಲ್ಲಿ ಮಾಡೋಣ ಅಂತಕ್ಕಂಥದ್ದು ಹೇಳಿ, ಇವತ್ತು ಈ ಕಾರ್ಯಕ್ರಮ ಬಹುಶಃ ನನಗನ್ಸುತ್ತೆ ನಿಮ್ಮೆಲ್ಲರಿಗೂ ಸ್ಫೂರ್ತಿದಾಯಕವಾಗಿ ನಿಮ್ಮೆಲ್ಲರ ಆಶಾಭಾವನೆಗಳನ್ನ ವ್ಯಕ್ತಪಡಿಸ್ತಾ, ಏನು ಸರ್ಕಾರದಿಂದ ಕೊಡ್ತಕ್ಕಂಥ ಕಿಟ್ಗಳು ಏನಿದೆ ಇದನ್ನ ತಗೊಂಡೋಗಿ ತಮ್ಮ ವೃತ್ತಿಗೆ ಅದನ್ನು ಉಪಯೋಗಿಸ್ಕೊಂಡು ಅದನ್ನ ಸುಧಾರಣೆಯನ್ನು ಮಾಡಿಕೊಂಡು ಜೀವನವನ್ನ ಉತ್ತಮ ಮಟ್ಟದಲ್ಲಿ ಸಮಾಜದಲ್ಲಿ ಸತ್ಪ್ರಜೆಗಳಾಗಿ ಬದುಕ್ತಕ್ಕಂಥ ಕೆಲಸವನ್ನ ಪ್ರಾರಂಭ ಅದು ನಿಮ್ಮಿಂದ ಆಗಲಿ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳ್ತಾ, ಇಲ್ಲಿರ್ತಕ್ಕಂಥ ಎಲ್ಲ ನನ್ನ ಕಾರ್ಮಿಕ ವರ್ಗದ ಬಂಧುಗಳಿಗೆ ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಿ, ತಮಗೆಲ್ಲ ಮತ್ತೊಮ್ಮೆ ಆ ಭಗವಂತ ನಿಮಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯವನ್ನೆಲ್ಲ ಕೊಟ್ಟು, ಸಕಲ ಸವಲತ್ತನ್ನ ಕೊಟ್ಟು, ನಿಮ್ಮ ಮಕ್ಕಳ ಭವಿಷ್ಯವನ್ನು ಉಜ್ವಲವನ್ನ ಮಾಡ್ತಕ್ಕಂಥ ವಿದ್ಯಾಭ್ಯಾಸವನ್ನ ಕೊಡ್ತಕ್ಕಂಥ ಶಕ್ತಿ ಅದು ನಿಮಗೆ ಇರ್ತಕ್ಕಂಥದ್ದು. ಅದಾಗಲಿ ಅಂತಕ್ಕಂಥದ್ದನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ.
ಆಗ್ತಕ್ಕಂಥದ್ದು, ಫಲಪ್ರದ ಆಗ್ತಕ್ಕಂಥದ್ದು, ನೆಮ್ಮದಿಯಾಗಿ ಜೀವನವನ್ನ ಮಾಡಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತಕ್ಕಂಥ ಯಾರು ಅಂದ್ರೆ ಅದು ನೀವುಗಳು. ನಿಜವಾಗ್ಲೂ ಸಹ ಶ್ರಮಜೀವಿಗಳು ಈ ಸಮಾಜದಲ್ಲಿ ಯಾರು ಇದ್ದಾರೆ ಅಂದ್ರೆ ಅದು ಕಾರ್ಮಿಕರು ಅಂತಕ್ಕಂಥದ್ದನ್ನ ಮತ್ತೊಮ್ಮೆ ನಾನು ಹೇಳ್ಬೇಕಾಗತ್ತೆ. ನಾನು ಏನಕ್ಕೆ ಇವತ್ತು ತಮಗೆಲ್ಲ ತರಬೇತಿಯನ್ನ ಕೊಡಿ ಅಂತಕ್ಕಂಥದ್ದನ್ನ ಹೇಳಿದ್ರು ಅಂದ್ರೆ, ತಾವು ಶ್ರಮವನ್ನ ಪಟ್ಟು ಕೆಲಸವನ್ನ ಮಾಡ್ತೀರಾ. ಹಗಲು ಇರುಳು, ಮಳೆ ಚಳಿ ಬಿಸಿಲು ಅಂದಂಗೆ ಕಷ್ಟವನ್ನ ಪಟ್ಟು ಇವತ್ತು ಕೆಲಸವನ್ನ ಮಾಡ್ತೀರಾ. ನಿಮಗೆ ಸರ್ಕಾರದಿಂದ ಸವಲತ್ತು ಕೊಡಿಸ್ಕೊತಕ್ಕಂಥ ನಮ್ಮ ಕರ್ತವ್ಯ ಅಲ್ವಾ? ಅದನ್ನ ಮಾಡ್ಕೊಡ್ಬೇಕಲ್ವಾ? ನಿಮ್ಮ ಕಷ್ಟದ ಜೊತೆ ನಾವು ಸ್ಪಂದಿಸ್ಬೇಕಲ್ವಾ? ಅದಕ್ಕೋಸ್ಕರ ನಾವು ಯಾವತ್ತೂ ಅವ್ರಿಗೆ ಕೆಲಸ ಇರಲ್ಲ ಅಂದ್ರೆ ಶನಿವಾರದಂದು ಸೋಮವಾರದಂದು ಒಂದಿಷ್ಟು ನೀವು ರಿಲ್ಯಾಕ್ಸ್ ಆಗಿರ್ತೀರಾ. ಅಂತ ದಿವಸ ಆಯ್ಕೆಯನ್ನ ಮಾಡ್ಕೊಂಡು ಇವತ್ತು ಸರ್ಕಾರಿ ರಜಾ ಆದ್ರೂ ಸಹ, ನಾಲ್ಕನೇ ಭಾನುವಾರ ಆದ್ರೂ ಸಹ, ಶನಿವಾರ ಆದ್ರೂ ಸಹ ಇವತ್ತು ಆಯ್ಕೆ ಯಾಕೆ ಮಾಡ್ಕೊಂಡ್ರೆ ನಿಮ್ಮ ದುಡಿಮೆಗೆ ನಾವು ತೊಂದರೆಯನ್ನ ಕೊಡಬಾರ್ದು. ಇವತ್ತು ಇಡೀ ಸಲಕರಣೆಗಳನ್ನ ತಗೋಬೇಕು, ಆದ್ರೆ ಕೆಲಸವನ್ನು ಮಾಡಬೇಕು. ಅದಕ್ಕೋಸ್ಕರ ಇದಕ್ಕೆ ಒತ್ತನ್ನು ಕೊಡ್ಬೇಕು ಅಂತಕ್ಕಂಥ ಉದ್ದೇಶದಿಂದ ಇವತ್ತು ಮಾಡಿದೀವಿ. ನಾನು ಜಾಸ್ತಿ ಮಾತಾಡ್ತಾ ಪ್ರತಿಫಲವಾಗಿ ನಿಮಗೆ ಆರೋಗ್ಯ, ಭಾಗ್ಯ, ಆಯಸ್ಸು, ಐಶ್ವರ್ಯ, ನಿಮ್ಮ ಮಕ್ಕಳುಗಳ ಭವಿಷ್ಯ, ನಿಮ್ಮ ಆರೋಗ್ಯದ ಭವಿಷ್ಯ ಎಲ್ಲದನ್ನೂ ಆ ಭಗವಂತ ಕೊಟ್ಟು ಕಾಪಾಡಿ ನಿಮ್ಮ ಮುಂದಿನ ಜೀವನವನ್ನ, ನಿಮ್ಮ ಮಕ್ಕಳನ್ನ ಯಾವ ರೀತಿ ನಡೆಸ್ಕೊಂಡು ಹೋಗ್ಬೇಕಾಗಿದೆ ಅಂತಕ್ಕಂಥದ್ದನ್ನ ಅವರನ್ನು ಸಹ ವಿದ್ಯಾವಂತರು ಮಾಡ್ತಕ್ಕಂಥದ್ದು ನಿಮ್ಮ ಕರ್ತವ್ಯ ಇದೆ. ಈ ಸಮಾಜಕ್ಕೆ ವಿದ್ಯೆ ಅಂತಕ್ಕಂಥದ್ದು ಬಹು ಅವಶ್ಯಕತೆವಾಗಿರ್ತಕ್ಕಂಥದ್ದು. ನಿಮ್ಮ ದುಡಿಮೆಯ ಫಲದಿಂದ ಆ ಮಕ್ಕಳುಗಳ ವಿದ್ಯಾಭ್ಯಾಸವನ್ನ ಮಾಡಿ ನೀವು ಮಾಡಿರ್ತಕ್ಕಂಥ ಕೆಲಸನ ಮತ್ತೆ ನಿಮ್ಮ ಮಕ್ಕಳು ಮಾಡೋದು ಬೇಡ. ಅದು ಮುಂದಿನ ಪೀಳಿಗೆಗೆ ಹಸ್ತಾಂತರವನ್ನು ಮಾಡೋಣ. ಆದರೆ ನೀವುಗಳು ನಿಮ್ಮ ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಿ. ಯಾಕೆಂದ್ರೆ ನಿಮಗೆ ಬರೀ ದುಡಿಮೆ, ಬೆಳಗ್ಗೆ ದುಡಿಮೆ ಮಾಡ್ದಪ್ಪ ಸಂಜೆ ಹೋಗಿ ಎಲ್ಲೋ ಟ್ಯಾಕ್ಸ್ ಕಟ್ತೆ ಅಂತಕ್ಕಂಥದ್ದು ಬೇಡ. ಟ್ಯಾಕ್ಸ್ ಕಟ್ಟೋದನ್ನ ಒಂದು ಸ್ವಲ್ಪ ಕಡಿಮೆ ಮಾಡಿ. ಟ್ಯಾಕ್ಸ್ ಅಂದ್ರೆ ಯಾರು ಅಂತ ಗೊತ್ತಾಯ್ತಲ್ಲ, ಗೊತ್ತಾಯ್ತಲ್ಲಪ್ಪ? ಯಾಕೆಂದ್ರೆ ನಿಮ್ದೇ ದುಡಿಮೆ ನಿಮ್ದೇ ಟ್ಯಾಕ್ಸ್ ಆಗಬಾರ್ದು, ನಿಮ್ಮನ್ನೇ ಸುಲಿಗೆ ಆಗಬಾರ್ದು. ಅದಾಗತಕ್ಕಂಥದ್ದು ಬೇಡ. ನಿಮ್ಮ ದುಡಿಮೆಯ ಫಲ ನಿಮ್ಮ ಮಕ್ಕಳುಗಳನ್ನ, ನಿಮ್ಮ ಮೊಮ್ಮಕ್ಕಳುಗಳನ್ನ ಭವಿಷ್ಯವನ್ನ ರೂಪಿಸ್ತಕ್ಕಂತಹ, ಸಮಾಜವನ್ನ ರೂಪಿಸ್ತಕ್ಕಂತಹ. ನೀವು ಒಂದಲ್ಲ ಒಂದು ಊರಲ್ಲಿ ಹುಟ್ಟಿದ್ದೀರಾ, ಆ ಊರಿನ ಹೆಸರು ನಿಮಗೆ ಇರ್ಲಿಕ್ಕೆ ಮೊದಲು ನಿಮಗೆ ಸೂರು ಅಂದ್ರೆ ಮನೆಯನ್ನ ಮಾಡ್ಕೊಳ್ತಕ್ಕಂಥ ಕೆಲಸವನ್ನು ಸಹ ನೀವು ಮಾಡಬೇಕು. ನೀವೆಲ್ಲರಿಗೂ ಮನೆ ಕಟ್ಕೊಡ್ತೀರಾ, ಎಲ್ಲರಿಗೂ ಅಂಗಡಿ ಕಟ್ಕೊಡ್ತೀರಾ, ನನ್ನ ಕಾರ್ಮಿಕರ ವರ್ಗ ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಹಾಗಾಗಿ ನೀವು ಸಹ ಬೇರೆಯವರ ಒಳ್ಳೆಯದನ್ನ ಬಯಸ್ತಕ್ಕಂಥ ನೀವು, ನಾನು ನಿಮ್ಮೆಲ್ಲರ ಒಳ್ಳೆಯದನ್ನ ಬಯಸ್ತಕ್ಕಂಥದ್ದನ್ನ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮಗೆ ಭಗವಂತ ಒಳ್ಳೆಯದನ್ನ ಮಾಡಲಿ. ಉಳಿದ.
ಮಾಡಲಿ. ನಿಮ್ಮ ದೂರದೃಷ್ಟಿ ಏನಿದೆ, ವಿದ್ಯಾವಂತರು ಆಗ್ಲಿಕ್ಕಾಗ್ಲಿಲ್ಲ, ಅನಿವಾರ್ಯ ಕಾರಣ, ಅವತ್ತಿನ ಪರಿಸ್ಥಿತಿ ಇತ್ತು. ನಿಮ್ಮ ಇದಕ್ಕಿಂತ ಕೆಳಗಡೆ ನಮ್ಮ ತಂದೆ ತಾಯಂದಿರಿದ್ರು, ಇವತ್ತೊಂದಿಷ್ಟು ಮೇಲಕ್ಕೆ ಬಂದಿದೆ. ಆ ಭವಿಷ್ಯ ನಾಳೆ ಮಕ್ಕಳುಗಳಿಗಾಗಬಾರ್ದು, ಅವರು ಸಹ ವಿದ್ಯಾವಂತರಾಗಬೇಕು. ಈಗ ತಮಗೆಲ್ಲ ಗೊತ್ತಿರಲಿ, ಇವತ್ತೇನಾದರೂ ಒಳ್ಳೆ ರ್ಯಾಂಕ್ ತಗೊಂಡಿರ್ತಕ್ಕಂಥವ್ರು, ಒಳ್ಳೆ ನೀಟಲ್ಲಿ ಪಾಸ್ ಮಾಡಿರ್ತಕ್ಕಂಥವ್ರು, ಒಳ್ಳೆ CET pass ಮಾಡಿರ್ತಕ್ಕಂಥವ್ರು ಯಾರು ಅಂದ್ರೆ ಅದು ಕಾರ್ಮಿಕರ ಮಕ್ಕಳುಗಳು. ನಿಮ್ಗೆ ಗೊತ್ತಿರಲಿ, ಕಾರ್ಮಿಕರ ಮಕ್ಕಳೇ. ಮೊನ್ನೆ ನಮ್ಮ ಶಾಲೆಯಲ್ಲಿ ಒಂದು ಇದನ್ನ ಕೊಟ್ಟು, ಕಾರ್ಮಿಕರ ಮಕ್ಕಳ, ಒಬ್ಬ ರೈತರ ಮಕ್ಕಳು ಟಾಪ್ ಅಲ್ಲಿ ಪಾಸ್ ಆಗಿರ್ತಕ್ಕಂಥದ್ದು. ಅದಕ್ಕೆ ನಿಮ್ದು ಒಂದಿಷ್ಟು ಅವರಿಗೆ ಆಶೀರ್ವಾದ ಬೇಕು. ಅಂದ್ರೆ ನಿಮ್ಮ ದುಡಿಮೆಯಲ್ಲಿ ಒಂದಿಷ್ಟು ಉಳಿಸಿ ಮಕ್ಕಳುಗಳ ಭವಿಷ್ಯಕ್ಕೆ ಒಂದು ಮನೆ ಮಾಡ್ಕೊಳ್ಳಿಕ್ಕೆ, ಒಂದು ಆಸ್ತಿ ಮಾಡ್ಕೊಳ್ಳಿಕ್ಕೆ ನೀವು ಮುಡುಪಾಗಿಡ್ಬೇಕು ಹೊರತು ಅದನ್ನ ನಾವೇನೋ ದುಡ್ದಿದ್ದೀವಿ, ನಾವೆಲ್ಲ ಬೆಳಗ್ಗೆ ದುಡ್ದಿರೋದನ್ನ ಸಂಜೆ ಖಾಲಿ ಮಾಡ್ಬೇಕು ಅಂತಕ್ಕಂಥದ್ದು ಹೋಗ್ಬೇಡಿ. ದಯವಿಟ್ಟು ನಿಮ್ಮಲ್ಲಿ ನಿಮ್ಮ ಕಾಲಿಗೆ ನಾನು ಬಿದ್ದು ಬೇಡ್ಕೊಂತೀನಿ, ನಿಮ್ಮ ಜೀವನವನ್ನ ರೂಪಿಸ್ಕೊಳ್ಳಿ. ದಯವಿಟ್ಟು ಟ್ಯಾಕ್ಸ್ ಅನಿವಾರ್ಯ ಕಟ್ಟಬೇಕು, ಆದ್ರೆ ಅಲ್ಪ ಸ್ವಲ್ಪ ಕಟ್ಟಿ, ಸಂಪೂರ್ಣ ದುಡಿಮೆ ಎಲ್ಲದನ್ನು ಟ್ಯಾಕ್ಸ್ ಕಟ್ಟಿ ನೀವು ಕೊನೆಗೆ ಬರಿಗೈಲಾಗ್ತಕ್ಕಂಥದ್ದು ಬೇಡ. ಸತ್ಯ ತಾನೇ ನೀವು ಹೇಳ್ತಾ ಇರೋದು? ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ ನಾನು. ಅನಿವಾರ್ಯ, ಬೆಳಗಿಂದ ಕಷ್ಟಪಟ್ಟಿರ್ತೀರಾ, ಒಂದಿಷ್ಟು ದೇಹಕ್ಕೂ ಬೆಳಗ್ಗೆ ಕೆಲಸ ಮಾಡಲಿಕ್ಕೆ ಬೇಕು, ಆದ್ರೆ ಸಂಪೂರ್ಣ ಅದಕ್ಕಲ್ಲ. ನಿಮ್ಮ ದುಡಿಮೆ ಫಲ ನಿಮ್ಮ ಕುಟುಂಬಕ್ಕಾಗಬೇಕು, ನಿಮ್ಮ ಸಂಸಾರಕ್ಕಾಗಬೇಕು, ಮುಂದಿನ ಭವಿಷ್ಯಕ್ಕಾಗಬೇಕು. ಇದಕ್ಕೆ ಮೀಸಲಾಗಿಟ್ಟು ಜೀವನವನ್ನ ಮಾಡಿ ಅಂತಕ್ಕಂಥದ್ದು. ಅದ್ರ ಜೊತೆ ಜೊತೆಯಲ್ಲಿ ನಾನು ನಿಮ್ಮಲ್ಲಿ ಒಂದು ವಿನಂತಿ ಏನ್ ಮಾಡ್ತೀನಿ ಅಂದ್ರೆ, ದಿವಸದಲ್ಲಿ.